ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಅಕ್ಲಮ್ಮ ಗುಡಿ ಹತ್ರ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಅತ್ತೆಯವ್ರ ಮೊಮ್ಮಗಂದು ನಾಮಕರಣ ಇದೆ. ಸೊ ಅದರಿಂದ ನಾವು ಹೋಗ್ತಾ ಇದ್ದೀವಿ. ಅವರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ನಾವು ಹೋಗೋಣ, ಅವರು ಬರೋ ಅಷ್ಟೊತ್ತಿಗೆ ನಾವು ಹೋದರೆ ಎಲ್ಪ್ ಆಗುತ್ತೆ ಅವ್ರಿಗೂ ಕೂಡ. ಎಲ್ಲ ಇಲ್ಲೇ ಅಡುಗೆ ಮಾಡಿಸ್ತಾ ಇದ್ದಾರೆ, ಅದರಿಂದ ಎಲ್ಲ ಸಾಮಾನು ಎತ್ತಿಡೋದು ಅದೆಲ್ಲ ಇರುತ್ತೆ ಅಂತೇಳ್ಬಿಟ್ಟು ನಮ್ಮ ಅತ್ತೆ ಫಸ್ಟ್ ನೀವು ಹೋಗಿ ಅವರು ಬರ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನಾವು ಬಂದ್ವಿ, ಬಟ್ ಅವ್ರಿನ್ನೂ ಬಂದಿರಲಿಲ್ಲ. ಸೊ ನಾವು ಕೂಡ ಗಂಗಮ್ಮ ಪೂಜೆ ಮಾಡಬೇಕಿತ್ತು, ಅದರಿಂದ ನಾವು ಎಲ್ಲ ಪೂಜೆದು ಐಟಮ್ಸ್ ತಗೊಂಡು ಬಂದಿದ್ವಿ, ನಾನು ನಮ್ಮ ಹಸ್ಬೆಂಡು. ಸೊ ಅವ್ರು ಬರೋ ಅಷ್ಟರಲ್ಲಿ ಬಾ ಗಂಗಮ್ಮನ ಪೂಜೆ ನಾವು ಮಾಡ್ಕೊಂಡು ಬಂದುಬಿಡೋಣ, ಆಮೇಲೆ ಅವ್ರು ಬಂದಮೇಲೆ ಬೇಕಾದರೆ ಬಂದ್ರಾಯ್ತು ಎಲ್ಪಿಗೆ ಅಂತ ಹೇಳಿದ್ರು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಪ್ಲೇಸ್ ಏನೋ ಒಂಥರ ಮನ್ಸಿಗೆ ಬಂದ ತಕ್ಷಣ ಮನ್ಸಿಗೆ ಸಮಾಧಾನ ಅನಿಸುತ್ತೆ, ಆ ಥರ ಪ್ರಶಾಂತವಾಗಿದೆ ದೇವಸ್ಥಾನ ಮಾತ್ರ. ಅಲ್ಲಿರೋ ಪ್ಲೇಸು ಕೂಡ ನೋಡಿ, ಎಲ್ಲಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಅಡುಗೆ ಮಾಡೋದಕ್ಕೆ ಒಲೆ ಎಲ್ಲ ಇದೆ, ನೀರಿನ ಸೌಲಭ್ಯ ಇದೆ, ಈ ಕಡೆ ಖಾರಗುಂಡು ಎಲ್ಲ ಅರಿಯೋಕ್ಕೆ ಎಲ್ಲ ಇದೆ. ಸೊ ಇಲ್ಲಿ ಹರಸೇವೆ ಕೂಡ ನಡೆಯುತ್ತೆ, ತುಂಬ ಜನ ಬರ್ತಾರೆ ಇಲ್ಲಿ ಬರ್ತಾರೆ. ಇಲ್ಲಿ ತುಂಬ ಪವರ್ಫುಲ್ ದೇವಿ, ಚೆನ್ನಾಗಿ ಹರಕೆ ಎಲ್ಲ ಮಾಡಿಕೊಂಡ್ರೆ ಎಲ್ಲ ಬೇಗ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ ಜನಗಳು. ಸಖತ್ ಜನ ಬರ್ತಾರೆ ತುಂಬ. ಇನ್ನು ಟೈಮ್ ಆಗ್ತಾ ಆಗ್ತಾ ಪೂಜೆ ಸ್ಟಾರ್ಟ್ ಆಗೋದು ಇನ್ನು ಟೂ ಓ ಕ್ಲಾಕ್ ಅನ್ನಂಗೆ. ಸೊ ಅಷ್ಟೊತ್ತಿಗೆ ಬರ್ತಾರೆ ಜನಗಳು. ಈ ದೇವಸ್ಥಾನದಲ್ಲಿ ದೇವಿದು ವಿಗ್ರಹ ಎಲ್ಲ ಇದೆ. ಸೊ ಇಲ್ಲಿ ಹೊಂಗೆ ಮರ ಅಂತ ಇದೆ, ಆ ಹೊಂಗೆ ಮರದಲ್ಲಿ ಬಂಡೆ ಇದೆ. ಇಲ್ಲಿ ಝೂಮ್ ಆಗ್ತಿದ್ದೀನಲ್ಲ ಅಲ್ಲಿ. ಸೊ ಅಲ್ಲಿ ದೇವಿ ಇರೋದು ಅಂತ ಹೇಳ್ತಾರೆ. ಫಸ್ಟು ಅಲ್ಲಿಂದನೇ ಬಂದಿರೋದು ದೇವಿ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಸೊ ಇವಾಗ ನಾವು ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಹೋಗಿ ಗಂಗಮ್ಮನ ಪೂಜೆ ಮಾಡಬೇಕಲ್ವ, ಸೊ ಅದಕ್ಕೆ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಹಸ್ಬೆಂಡು is ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ ಗಂಗಾ ದೇವತೆ ಮಾಡೋದಕ್ಕೆ. ಸೊ ದೇವಿ ಮಾತ್ರ ಇಲ್ಲಿ ಪವರ್ಫುಲ್ ದೇವಿ. ಸೊ ನಮಗೂ ದೇವರು ಹೇಳಿತ್ತು ಇಲ್ಲಿ ಗಂಗಮ್ಮ ಪೂಜೆ ಮಾಡಿರಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಮಾಡಿದ್ರಾಯ್ತು ಅಂತ ಇವತ್ತೇ ತೊಗೊಬಂದ್ವಿ. ಸೊ ನಾನು ಹೇಳಿದ್ನಲ್ಲ ನಿಮಗೆ ಹೊಂಗೆ ಮರದಲ್ಲಿ ದೇವಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಝೂಮ್ ಆಗ್ತಿದ್ದೀನಿ ನೋಡಿ, ಇಲ್ಲೇ ಇರೋದು ಅದು. ಬಂಡೆಯಲ್ಲಿ ಫುಲ್ಲು ಹಿಂಗೆ ಬಗ್ಗಿ ಹೋಗಿ ಕುತ್ಕೊಂಡು ಪೂಜೆ ಮಾಡಬೇಕು ಅನ್ನೋ ಥರ ಇದೆ. ಸೊ ನೋಡಿ, ಮತ್ತು ಇಲ್ಲಿ ಹಳ್ಳಿಕಟ್ಟೆ ಇದೆ. ಇಲ್ಲಿ ಎಲ್ಲ ಪುಟ್ಟ ಪುಟ್ಟ ವಿಗ್ರಹ ಇದೆ, ಅಂದರೆ ಶಿವಲಿಂಗ ಇದೆ, ಮತ್ತು ನಾಗರಕಲ್ಲು ಎಲ್ಲ ಇದೆ, ಮತ್ತು ಹೋಮ ಎಲ್ಲ ಮಾಡ್ತಾರೆ ಅನಿಸುತ್ತೆ. ಸೊ ಅದು ಕೂಡ ಇದೆ, ಚೆನ್ನಾಗಿದೆ ಇಲ್ಲಿ.
ಇವಾಗ ಇನ್ನು ಬೇವಿನ ಮರ, ಅರಳಿ ಮರ, ಹೊಸ ಚಿಗುರು ಒಂಥರ ಚೆನ್ನಾಗಿದೆ ನೋಡೋದಕ್ಕೇ, ಸಮಾಧಾನ ಆಗುತ್ತೆ. ಪ್ಲೇಸ್ ಕೂಡ ಹಂಗೆ, ನಾವೇ ಒಬ್ಬರೇ ಇರೋದು, ಪ್ರಶಾಂತವಾಗಿದೆ. ಸೊ ಇವಾಗ ಪೂಜೆ ಮಾಡೋಕ್ಕೆ ಹೋಗಬೇಕು. ನೋಡಿ, ಹೊಳೆ ಇದೆ, ಇದೇ ಹೊಳೆ ಹರಿತಾ ಇರುತ್ತೆ. ಸೊ ಮಳೆ ಬಂದಾಗ ತುಂಬ ಚೆನ್ನಾಗಿ ಫುಲ್ ತುಂಬ್ಕೊಂಡು ಹರಿಯುತ್ತೆ. ಇವಾಗ ಸ್ವಲ್ಪ ನೀರು ಇರೋದ್ರಿಂದ ಕಡಿಮೆ ಅಲ್ಲೇ ನಿಂತಿದೆ. ಸೊ ಇವಾಗ ಪೂಜೆ ಮಾಡಬೇಕು. ನಾನು ಹಸ್ಬೆಂಡ್ ಇಬ್ಬರೇ ಬಂದಿರೋದ್ರಿಂದ ಪೂಜೆ ವಿಡಿಯೋ ಯಾವುದೂ ಮಾಡಿಲ್ಲ. ಸೊ ನಮ್ಮ ಹಸ್ಬೆಂಡು ಸಾಕು ಬಾ ವಿಡಿಯೋ ಮಾಡಿದ್ದು, ಪೂಜೆ ಮಾಡೋಣ ಹೇಳಿದರು. ಸೊ ಸಲ್ಮೆ ತೆಗೆದು ಪೂಜೆ, ಗಂಗಮ್ಮ ಪೂಜೆ ಮಾಡಬೇಕು. ಸೊ ಅದನ್ನು ಲಾಸ್ಟಲ್ಲಿ ಫೋಟೋ ಹಾಕ್ತೀನಿ, ಸಲ್ಮೆ ತೆಗೆದು ಪೂಜೆ ಮಾಡಿರೋದು. ಸಲ್ಮೆ ಅನ್ನೋ ವರ್ಡು ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ, ಬಟ್ ಸಲ್ಮೆ ಅಂತ ಹೇಳ್ತಾರೆ ನಮ್ಮ ಕಡೆ. So bye friends, thank you. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.